ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರಗಳು ವೀಕ್ಷಕರೇ. ಇವತ್ತು ನಾನು ಒಂದು ಇನ್ಸ್ಟೆಂಟ್ ಅಥವಾ ದಿಢೀರ್ ಅನ್ನೋ ಖಾದ್ಯ ಮಾಡಿದ್ದೀನಿ. ಅದೇನೆಂದರೆ ಇನ್ಸ್ಟೆಂಟ್ ಗೊಜ್ಜಿನ ಪುಡಿ. ಈ ಗೊಜ್ಜು ಅನ್ನೋದು ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಮಾಡ್ತಾನೆ ಇರ್ತೀವಿ. ವಾರಕ್ಕೆ ಒಂದಿನ ಇಲ್ಲ ಅಂದ್ರೇನು ಅಟ್ಲೀಸ್ಟ್ ಒಂದು ಹತ್ತು ದಿನಕ್ಕೆ ಒಂದ್ಸಲ ಅಂದರೂ ಗೊಜ್ಜು ಮಾಡ್ತಾ ಇರ್ತೀವಿ. ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನಾವು ರೆಗ್ಯುಲರ್ ಪ್ರೊಸೀಜರಲ್ಲಿ ಮಾಡಿದ್ರೆ ಗೊಜ್ಜು ಇದು ಜಾಸ್ತಿ ಸಮಯ ಹಿಡ್ಕೊಳ್ಳುತ್ತೆ. ಸೊ ಬೆಳಗಾದ ತಕ್ಷಣ ಆಫೀಸ್ಗೆ ಹೋಗೋರಿಗೆ, ಮಕ್ಕಳು ಸ್ಕೂಲಿಗೆ ಹೋಗೋರಿಗೆ, ಕೆಲ್ಸಕ್ಕೆ ಹೋಗೋರಿಗೆ, ಡಬ್ಬಿಗಳಿಗೆಲ್ಲ ಇದು ಸಮಯ ಜಾಸ್ತಿ ಹಿಡಿಯೋದ್ರಿಂದ ಈ ಇನ್ಸ್ಟೆಂಟ್ ಗೊಜ್ಜಿನ ಪುಡಿ ಮಾಡಿಟ್ಕೊಂಡ್ಬಿಟ್ರೆ ನೀವು ಯಾವ ತರಕಾರಿ ಬೇಕಾದರೂ ಹಾಕ್ಕೊಂಡು ಇನ್ಸ್ಟೆಂಟಾಗಿ ಪುಡಿ ಹಾಕ್ಕೊಂಡು ಮಾಡಿಬಿಟ್ರೆ ನಿಮ್ಮ ಗೊಜ್ಜು ಸಿದ್ಧಾಗೋಗುತ್ತೆ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಹಾಗಲಕಾಯಿ, ಬೆಂಡೆಕಾಯಿ, ಕ್ಯಾಪ್ಸಿಕಮ್ಮು, ಈರುಳ್ಳಿ ಟೊಮೆಟೊ ಗೊಜ್ಜು, ಬದನೆಕಾಯಿ, ಈ ಥರ ತರಕಾರಿಗಳೆಲ್ಲ ಈ ಗೊಜ್ಜು ಮಾಡ್ಕೋಬೋದು. ಈ ಗೊಜ್ಜಿನ ಪುಡಿ ಹೇಗೆ ಮಾಡಿದ್ದೀನಿ ಅಂತ ನಾನು ನಿಮಗೆ ಡೀಟೇಲಾಗಿ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಆದರೆ ಈ ಗೊಜ್ಜಿನ ಪುಡಿಗೆ ನಾನು ಹುಣಸೆ ಹಣ್ಣು ಅಥವಾ ಬೆಲ್ಲ ಮತ್ತು ಉಪ್ಪು ಮೂರು ಹಾಕಿಲ್ಲ. ಯಾಕಂದರೆ ಅದು ನಿಮ್ಮ ಇಷ್ಟಾನುಸಾರ, ನಿಮ್ಮ ಮನೆಯ ರುಚಿ ಪ್ರಕಾರ ನೀವು ಎಷ್ಟು ಬೇಕಾದರೂ ಅಷ್ಟು ಹುಣಸೆ ಹಣ್ಣಿನ ರಸ, ಬೆಲ್ಲ ಮತ್ತು ಉಪ್ಪು ಹಾಕೋಬೋದು. ಸುಲಭವಾಗಿ ಮಾಡ್ಕೋಬೋದು. ಇದು ಮಾಡಿದ್ರೆ ನಿಮಗೆ ಸಾಕಷ್ಟು ಶ್ರಮ ಉಳಿಯುತ್ತೆ ಮತ್ತು ನಿಮಗೆ ಬೆಳಗಿನ ಸಮಯ ಭಾಳಷ್ಟು ಉಳಿಯುತ್ತೆ. ಇವತ್ತು ನೋಡಿ, ನಾನು ಇದೇ ಪುಡಿ ಉಪಯೋಗಿಸಿ ಡಬ್ಬಿಗೆ ಈರುಳ್ಳಿ ಟೊಮೆಟೊ ಗೊಜ್ಜು ಮಾಡಿದ್ದೀನಿ. ರುಚಿ ರುಚಿಯಾಗಿದೆ. ನೀವು ರೆಗ್ಯುಲರಾಗಿ ಮಾಡೋ ಗೊಜ್ಜಿನ ಥರಾನೇ ಟೇಸ್ಟ್ ಇರುತ್ತೆ ಇದು. ನಿಮಗೇನಿದು ಇನ್ಸ್ಟೆಂಟ್ ಪುಡೀಲಿ ಮಾಡಿದ್ದೀನಿ ಅಂತ ನಿಮಗೆ ಅನಿಸೋದೇ ಇಲ್ಲ, ಅಷ್ಟು ರುಚಿಯಾಗಿರುತ್ತೆ. ಸೊ ನಮ್ಮ ಚಾನೆಲ್ ಪೂರ್ತಿ ನೋಡಿ, ಈ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗತ್ತೆ ಹೇಗೆ ಮಾಡ್ಕೊಳ್ಳೋದು ಅಂತ. ಸುಲಭವಾಗಿ ಮಾಡ್ಕೋಬೋದು. ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನೋಡಿ, ಮತ್ತು ಲೈಕು ಶೇರ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡ್ತಿರೋ ಪ್ರತಿಯೊಂದು ಅಡುಗೆ ಖಾದ್ಯನೂ ನಿಮಗೆ ಅದರ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪತ್ತೆ. ಈಗ ಗೊಜ್ಜಿನ ಪುಡಿ ಮಾಡೋಣವಾ? ಬನ್ನಿ. ಇನ್ಸ್ಟೆಂಟ್ ಗೊಜ್ಜಿನ ಪುಡಿ ಮಾಡೋಕ್ಕೆ ನಾನೊಂದು ಅರ್ಧ ಕಪ್ಪಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ನಿಮ್ಮನೇಲಿ ಯಾವ ಕಪ್ ಇದೆಯೋ ಆ ಕಪ್ಪಲ್ಲಿ ಅರ್ಧ ಕಪ್ ಅಳತೆ ಮಾಡ್ಕೊಳ್ಳಿ. ಇದನ್ನೆಲ್ಲ ಚೆನ್ನಾಗಿ ಘಮ ಘಮ ಅನ್ನೋವರೆಗೂ, ಬಣ್ಣ ಬದಲಾಗೋವರೆಗೂ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಕಡಲೆಬೇಳೆ ಚೆನ್ನಾಗಿ ಹುರಿದಿದೆ, ಬಣ್ಣನೂ ಬದಲಾಗಿದೆ, ಘಮ ಘಮ ಅಂತಿದೆ. ಇವಾಗ ಇದನ್ನು ತೆಗೆದು ಒಂದು ಬೇರೆ ತಟ್ಟೆಗೆ ಹಾಕೋಬಿಡೋಣ. ಒಂದು ಕಾಲು ಕಪ್ಪಷ್ಟು ಉದ್ದಿನಬೇಳೆ. ಈ ಬೇಳೆಗಳೆಲ್ಲದನ್ನು ಆದಷ್ಟು ಲೋ ಫ್ಲೇಮ್ ಅಂದರೆ ಸಣ್ಣ ಉರಿನಲ್ಲಿ ಹುರ್ಕೊಳ್ಳಿ. ಚೆನ್ನಾಗಿ ಹುರಿಬೇಕು, ಬಣ್ಣ ಬದಲಾಗಬೇಕು, ಘಮ ಬರಬೇಕು, ಆದರೆ ಸೀಬಾರ್ದು. ಸೀಬಾರ್ದ್ಬಿಟ್ರೆ ನಿಮ್ಮ ಇನ್ಸ್ಟೆಂಟ್ ಗೊಜ್ಜಿನ ಪುಡಿ ಟೇಸ್ಟ್ ಚೇಂಜ್ ಆಗೋಗುತ್ತೆ. ಉದ್ದಿನ ಬೇಳೆನೂ ಚೆನ್ನಾಗಿ ಹುರಿದಿದೆ. ಇವಾಗ ಇದನ್ನು ತೆಗೆದು ಕಡಲೆಬೇಳೆ ತಟ್ಟೆಗೆ ಹಾಕೊಂಡ್ಬಿಡೋಣ. ಮೂರು ಟೀ ಸ್ಪೂನಷ್ಟು ಜೀರಿಗೆ, ಮೂರು ಟೀ ಸ್ಪೂನ್. ಇದನ್ನು ಡ್ರೈ ರೋಸ್ಟ್, ಚಿಟುಪಿಟಿ ಅನ್ನೋವರೆಗೂ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಜೀರಿಗೆನೂ ಚಿಟ್ಕುಡ್ತಾ ಇದೆ. ಇವಾಗ ಇದನ್ನು ತೆಗೆದು ಆ ಬೇಳೆಗಳ ತಟ್ಟೆಗೆ ಹಾಕೊಂಡ್ಬಿಡೋಣ. ಎರಡು ಟೀ ಸ್ಪೂನಷ್ಟು ಮೆಂತ್ಯ, ಮೆಂತ್ಯ ಘಮ ಘಮ ಅಂತಿದೆ. ಇದನ್ನು ಚಿಟ್ಕುಡ್ತಾ ಇದೆ ನೋಡಿ, ಪಟ ಪಟ ಅಂತಿದೆ. ಇವಾಗ ಇದನ್ನು ತೆಗೆದು ಆ ಬೇಳೆಗಳ ತಟ್ಟೆಗೆ ಹಾಕೊಂಡ್ಬಿಡೋಣ. ಇವಾಗ ಪ್ಯಾನ್ಗೆ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಕಾಯಲಿ. ಎಣ್ಣೆ ಕಾದ ಮೇಲೆ ಸ್ವಲ್ಪ ಗಟ್ಟಿ ಹಿಂಗೆ ತೊಗೊಂಡಿದ್ದೀನಿ. ಅದೇ ಥರ ಒಂದಿಂಚಷ್ಟು ಅರಿಶಿನ ಕೊನೆ ತೊಗೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಅದನ್ನು ಹುರ್ಕೊಂಡ್ಬಿಡೋಣ. ಇವಾಗ ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಂದು ಸಾರಿ ಮೂರು ಗುಂಟೂರು ಮೆಣಸಿನ್ಕಾಯಿ ಮತ್ತು ಒಂದು ಇಪ್ಪತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಎಣ್ಣೆ ಅಲ್ಲಿ ಹುರಿ ಹುರಿಯೋದ್ರಿಂದ ಘಾಟ್ ಜಾಸ್ತಿ ಬರಲ್ಲ, ಅದಕ್ಕಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಂಡ್ಬಿಡೋಣ. ಮೆಣಸಿನ್ಕಾಯಿ, ಇಂಗು ಮತ್ತು ಅರಿಶಿಣದ ಕೊನೆ ಎಲ್ಲನೂ ಚೆನ್ನಾಗಿ ಹುರಿದಿದೆ. ಇವಾಗ ಇದನ್ನು ತೆಗೆದು ಆ ಬೇಳೆಗಳ ಜೊತೆಗೆ ಸೇರಿಸ್ಕೊಂಡ್ಬಿಡೋಣ. ಇವಾಗ ಎರಡು ಟೀ ಸ್ಪೂನ್ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಕರಿ ಎಳ್ಳು ತೊಗೋಬೋದು. ಈಗ ನಾನು ಅರಿಶಿಣದ ಕೊನೆ ಹಾಕೊಂಡಿರೋದ್ರಿಂದ ಇಂಗು ಜೊತೆಗೆ ಹುರಿದೆ. ಅರಿಶಿನ ಪುಡಿ ಹಾಕೊಳ್ಳೋರು ಮೆಣಸಿನ್ಕಾಯಿ ಎಲ್ಲ ಹಾಕೊಂಡು ಹಾಕೊಂಡ ಮೇಲೆ ಚೂರು ಅರಿಶಿನ ಹಾಕೊಳ್ಳಿ, ಯಾಕಂದರೆ ಮೊದಲೇ ಹಾಕೊಂಡ್ಬಿಟ್ರೆ ಅರಿಶಿನ ಸೀದ್ ಹೋಗುತ್ತೆ, ಅದಕ್ಕೋಸ್ಕರ. ಈಗ ಎಳ್ಳಿನ ಜೊತೆಗೆ ನಾವೊಂದು ಅರ್ಧ ಗಿಟ್ಕಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಅದನ್ನು ಸ್ಲೈಸ್ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಎಳ್ಳಿನ ಜೊತೆಗೆ ಸೇರಿಸಿ ಚೆನ್ನಾಗಿ ಹುರಿದ್ಬಿಡೋಣ. ಈಗ ಎಳ್ಳು ಹುರಿದಿದೆ, ಕೊಬ್ಬರಿನೂ ಹುರಿದಿದೆ. ಇದನ್ನು ಇವಾಗ ಬೇರೆ ತಟ್ಟೆಗೆ ಹಾಕೊಂಡ್ಬಿಡೋಣ. ಆ ಬೇಳೆ ತಟ್ಟೆಗೆ ಬೇಡ, ಬೇರೆ ತಟ್ಟೆಗೆ ಹಾಕ್ಬಿಟ್ಟು ಎರಡು ಮಿಶ್ರಣನೂ, ಬೇಳೆ ಮಿಶ್ರಣ ಮತ್ತು ಈ ಕೊಬ್ಬರಿ ಮಿಶ್ರಣ ತಣ್ಣಗಾದ್ಮೇಲೆ ಮಿಕ್ಸರಲ್ಲಿ ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಬರೋಣ. ಬೇಳೆ ಮಿಶ್ರಣ ರೆಡಿಯಾಗಿದೆ. ಸೊ ಮೆಣಸಿನ್ಕಾಯಿ ಜೊತೆಗೆ ಬೇಳೆಗಳು, ಜೀರಿಗೆ ಎಲ್ಲದನ್ನು ಹಾಕ್ಕೊಂಡು ತರ್ತರಿಯಾಗಿ ಪುಡಿ ಮಾಡ್ಕೊಂಡ್ಬಿಡೋಣ. ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಬರೋಣ. ಬೇಳೆ ಮೆಣಸಿನ್ಕಾಯಿ ಎಲ್ಲ ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಈ ಕೊಬ್ಬರಿ ಮತ್ತು ಎಳ್ಳು ಏನು ಇಟ್ಕೊಂಡಿದ್ನಲ್ಲ, ಇದು ಅರ್ಧ ಪುಡಿ ಆದಮೇಲೆ ಆಮೇಲೆ ಇದನ್ನೆಲ್ಲನೂ ಸೇರಿಸೋಣ. ಇವಾಗ ಜೊತೆಗೆ ಸೇರಿಸಿ ಮತ್ತೆ ಎರಡು ಮಿಕ್ಸ್ ಮಾಡಿ ಮತ್ತೆ ಇನ್ನೊಂದ್ಸಲ ಮಿಕ್ಸರ್ ಚಲಾಯಿಸೋಣ. ತರ್ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ, ಹೀಗಿದೆ, ತರ್ತರಿಯಾಗಿದೆ. ಇದಕ್ಕೆ ನಾನು ಹುಣಸೆ ಹಣ್ಣು, ಬೆಲ್ಲ ಏನೂ ಹಾಕಿಲ್ಲ, ಉಪ್ಪು ಹಾಕಿಲ್ಲ. ಯಾಕಂದರೆ ಈ ಗೊಜ್ಜನ್ನ ಅವ್ರವ್ರ ರುಚಿ ಅನುಸಾರ ಎಷ್ಟು ಹುಣಸೆ ಹಣ್ಣು ಬೇಕೋ, ಎಷ್ಟು ಬೆಲ್ಲ ಬೇಕೋ ಅದು ಗೊಜ್ಜು ಮಾಡಬೇಕಾದ್ರೆ ನೀವು ವೆದರ್ ನೀವು ಬದನೆಕಾಯಿ ಗೊಜ್ಜು ಮಾಡ್ತೀರಾ, ಕ್ಯಾಪ್ಸಿಕಮ್ ಮಾಡ್ತೀರಾ, ಬೆಂಡೆಕಾಯಿ ಮಾಡ್ತೀರಾ, ಈರುಳ್ಳಿ ಆಲೂ ಈರುಳ್ಳಿ ಟೊಮೆಟೊ ಗೊಜ್ಜು ಭಾಳ ಸರ್ವೇ ಸಾಮಾನ್ಯವಾಗಿ ಮಾಡ್ತಾರಲ್ಲ, ಅದೇನು ಮಾಡಬೇಕಾದೇನೋ ಆ ಸಮಯದಲ್ಲಿ ನೀವು ರುಚಿಗೆ ಅನುಸಾರವಾಗಿ ಬೆಲ್ಲ ಮತ್ತು ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ಳಿ.